ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪಾಪ ಸೂರ್ಯನಿಗೆ ದುಡಿಯೋಕ್ಕೆ ಏನೂ ಇಲ್ಲದೆ ಇರೋ ಹಾಗೆ ಫೈನಾನ್ಸರು ಮಾಡಿಬಿಡ್ತಾನೆ. ಇನ್ನೇನು ಕಾರು ಓಡಿಸ್ಕೊಂಡು ಏನೋ ಒಂದು ಸ್ವಲ್ಪ ದುಡ್ಡು ಸಂಪಾದನೆ ಮಾಡ್ಕೊಂಡು ಮನೆ ನಡೆಸ್ಬೇಕನ್ನೋ ಸೂರ್ಯನ ಕನಸು ನುಚ್ಚು ನೂರು ಮಾಡ್ತಾನೆ ಇಲ್ಲಿ ಫೈನಾನ್ಸರು. ಹೇಗೋ ನನ್ನನ್ನೇ ಅನ್ನ ಹಾಕೋನೇ ವಿರುದ್ಧ ಕಟ್ಕೊಂಡಲ್ಲೋ, ಈಗ ಹೇಗೆ ಮುಂದೆ ಹೋಗ್ತೀಯ ನೋಡ್ತೀನಿ, ಇನ್ನು ಮುಂದೆ ಇದೆ ಕಣೋ ನಿನಗೆ ಶನಿ ಕಾಟ ಶುರುವಾಯಿತು ಇನ್ನು ನಿನಗೆ ಅಂತ ಹೇಳ್ಬಿಟ್ಟು ಕಾರ್ನ ಕಿತ್ಕೊಂಡು ಕಳಿಸ್ತಾನೆ. ಆ ನೋವಲ್ಲಿ ಸೂರ್ಯ ಕೂಡ ಕುಡಿತಕ್ಕೆ ಮತ್ತೆ ಬಲಿಯಾಗ್ತಾನೆ. ಕುಡಿದು ಬಂದು ಮೀನಾ ಮಾತು ಕೇಳಿಸ್ಕೋದ್ಲೆ ಮೀನಾಗೆ ಕೂಗಾಡ್ತಾನೆ, ರೀ ನಾನು ನಿಮ್ಗೇನೋ ಹೇಳ್ಬೇಕ್ರಿ, ಪ್ಲೀಸ್ ರೀ ನನ್ನ ಮಾತು ಕೇಳ್ರಿ ಅಂತ ಎಷ್ಟೊಂದು ಕೇಳ್ಕೊಂಡ್ರು ಮೀನಾ ಮಾತು ಲೆಕ್ಕಿಸದೆ ಸೂರ್ಯ, ನೀನು ಮಾತಾಡಬೇಡವೇ, ನೀನು ಇವತ್ತೇ ಅಲ್ವಾ, ಇನ್ನು ಯಾವ ಜನ್ಮದಲ್ಲೂ ಮಾತಾಡಬೇಡ, ಮೋಸ ಮಾಡಿಬಿಟ್ಟೆ ನೀನು, ಮೋಸ ಮಾಡಿಬಿಟ್ಟೆ ನೀನು ಅಂತ ಹೋಗ್ತಾರೆ. ಈ ಕಡೆ ಇದನ್ನೆಲ್ಲ ಕಣ್ಣಾರೆ ಕಂಡ ರಂಗನಾಥ್ ಅವರು ತುಂಬ ನೊಂದ್ಕೋತಾರೆ. ಈ ಕಡೆ ಸೂರ್ಯ ಕೂಡ ಕುಡ್ದ ಅಮಲಿನಲ್ಲಿ ನಾನು ಹೇಗೆ ದುಡಿಲಿ, ನನಗೆ ದುಡಿಯೋಕ್ಕೇನೂ ಇಲ್ಲ, ನನ್ನ ಕಾರು ಇಲ್ಲ, ನಾನು ಹೇಗೆ ನಾಳೆ ನನ್ನ ಜೀವನ ಹೇಗೆ, ನನ್ನ ಮನೆಗೆ ಹೇಗೆ ತಂದು ಹಾಕಲಿ, ತುಂಬಾ ಮಾತಾಡ್ತಿರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಮೀನಾ ಹಾಗೂ ರಂಗನಾಥ್ ಅವರು ಈಗ ಒಂದು ಉಪಾಯ ಮಾಡಿದ್ದಾರೆ. ಸೂರ್ಯನಿಗೆ ದುಡಿಯೋಕ್ಕೆ ಹೇಗಾದರೂ ಮಾಡಿ ಸಹಾಯ ಮಾಡಬೇಕು, ಅವನು ದುಡಿಯೋವಂಥ ಮನುಷ್ಯ, ಖಾಲಿ ಕುಂಡ್ರುವಂಥ ಮನುಷ್ಯ ಅಲ್ಲ. ಹಾಗಾಗಿ ಈ ಮನೆ ಪತ್ರನ ಇಟ್ಟಾದರೂ ಸೂರ್ಯನ ಇಷ್ಟಪಟ್ಟ ಕಾರಣ ಮಾರಿರ್ತಾನಲ್ಲ ರಂಗನಾಥ್ ಅವ್ರ ಹಾಸ್ಪಿಟ್ಲಿಗೆ ದುಡ್ಡಿಗೆ 4 ಲಕ್ಷಕ್ಕೆ, ಅದನ್ನು ಮತ್ತೆ ಆ ಕಾರನ್ನ ವಾಪಸ್ ತೊಗೊಂಡು ಬಾರೋ, ಇದನ್ನ ಇಡು, ಇಟ್ಬಿಟ್ಟು 4 ಲಕ್ಷ ದುಡ್ಡು ತಂದು ತೊಗೊಂಡು ಬಾರೋ ಅಂತ ಕಳಿಸ್ತಿದ್ದಾರೆ. ಮತ್ತೆ ಮಗನಿಗೆ ಬಲ ತುಂಬೋ, ಶಕ್ತಿ ತುಂಬೋ ರಂಗನಾಥ್ ಅವರು ಮೀನಾ ಅವರು ಮಾಡ್ತಿದ್ದಾರೆ. ತನ್ನ ಗಂಡನ್ನ ಯಶಸ್ಸನ್ನು ಬಯಸಿರೋ ಮೀನಾಗೆ ತುಂಬ ಖುಷಿಯಾಗಿದೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.